ನಮ್ಮ ಧರ್ಮ, ನಮ್ಮ ಕರ್ತವ್ಯ, ಕಾನೂನು ನಡಿಯಲ್ಲಿ ಕಾನೂನು ಪ್ರಕಾರ ಕಾನೂನು ಏನು ತಗೊಳುತ್ತೋ ಅದಕ್ಕೆಲ್ಲ ನಾವೆಲ್ಲ ಗೌರವ ಕೊಡಬೇಕು. ಬಹಳ ಬೇಜಾರಾಯ್ತು ತಂದೆ ತಾಯಿ ನೋಡಿ, ಆ ಧರ್ಮಪತ್ನಿ ಬಹಳ ನೋವಾಯಿತು. ನಮಗೂ ಅಣ್ಣ ತಮ್ಮ ಅಕ್ಕ ತಂಗಿದ್ದಾರೆ. ಮಾನವಿಕ ಮೌಲ್ಯಗಳು ಇಟ್ಕೊಂಡು ನಾವು ಯಾವುದೇ ಕಾರಣಕ್ಕೂ ಬಂದಿಲ್ಲ, ಓನ್ಲಿ ಸಂತಾಪ ಸೂಚನೆ ಮಾಡೋಕೆ ಬಂದಿದ್ವಿ. ಇದ್ರ ಬಗ್ಗೆ ನಾವು ಪ್ರೆಸ್ ಮೀಟ್ ಹಿಡಿದ್ವಿ. ಅವ್ರು ಅಲ್ಲಿ ಬಂದು ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಮಾತಾಡ್ತೀನಿ. ಈ ಕಾನೂನು ನಡೀಲಿದ್ದಾಗ ಕಾನೂನು ಪ್ರಕಾರ ಕಾನೂನು ನಾನು ಫಸ್ಟು ಇವ್ರು ಸಂತಾಪ ಸೂಚನೆ ಕೊಟ್ಟು ಅವರು ಧೈರ್ಯ ಕೊಡುವಂಥ ಕೆಲಸ ಮಾಡಬೇಕಾಗಿತ್ತು. ನಾವು ಚಿತ್ರ ಪರವಾಗಿ ಕ್ಷಮೆ ಕೂಡ ನಮ್ಮ ಹಿರಿಯರೆಲ್ಲ ಕೇಳ್ಕೊಂಡು ಇದಾಗಿದ್ದ ಇನ್ಸಿಡೆಂಟ್ಗೆ ಸರ್ ಅಪಾಲಜಿ ಕೇಳಿದ್ವಿ. ಅದರಿಂದ ಮುಂದಿನ ವಿಚಾರ ಡೀಟೇಲ್ ಆಗಿ ತಾವು ಬರ್ತಾ ಇದ್ರ ತಾವೆಲ್ಲ
ಸರ್, ಪರಿಹಾರ.
ನಂತರವಾಗಿ ಅವ್ರ ಕಷ್ಟ ಕಾರ್ಪಣ್ಯಗಳು ನಮ್ಮ ಕೈಲಾಗಿ ಸಪೋರ್ಟ್ ಮಾಡ್ತೀವಿ. ನಮ್ಮಲ್ಲೂ ನಮ್ಮದೇ ಒಂದು ಕಾನೂನು ಇದೆ. ಆದ್ರೂ ಇಂಥ ಸಂದರ್ಭ ಒಂದು ಇದು ಮೊದಲನೇ ಬಾರಿ ನಮಗೆ ಇಂಥ ವಾತಾವರಣ ಸೃಷ್ಟಿಯಾಗಿದ್ದು ಮೊದಲನೇ ಬಾರಿ ಆಗಿದ್ದರಿಂದ ನಾವು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಯಾಕಂದ್ರೆ ಇನ್ನು ಕಳೆದ 3 ದಿನಗಳಿಂದ ನಡೀತಾ ಇದೆ ವಿಚಾರ. ಹಿಂದಿನ ಆಗಿದ್ದ ಇನ್ಸಿಡೆಂಟ್ ಯಾವ ಥರ ಫ್ಯಾಮಿಲಿ ಇತ್ತು, ಅದಾಯ್ತು, ಅದು ಕೂಡ ವಾರ್ನಿಂಗ್ ಕೊಟ್ಟಿದ್ದೀವಿ. ಅದು ಸಾಕಷ್ಟು ಆಗಿದೆ. ಅವರಿಗೆ ಜವಾಬ್ದಾರಿ ಬೇಕು. ಮೊದಲನೇದಾಗಿ ಬಹಳ ಚೆನ್ನಾಗಿದೆ. ಈ ನಮ್ಮ ಈ ಅಭಿಮಾನಿಗಳಿದಾರಲ್ಲ, ಅಭಿಮಾನಿಗಳು ಪ್ರೋತ್ಸಾಹ ಮಾಡಬೇಕು, ಬೆಲೆ ಕೊಡಬೇಕು, ಗೌರವ ಕೊಡಬೇಕು. ಒಂದು ಲಿಮಿಟೇಷನ್ ಇರುತ್ತೆ. ಇಂಥ ಸಂದರ್ಭಗಳಲ್ಲಿ ಅವರು ಕೂಡ ಸಂವೇದನೆ ವಹಿಸ್ಬೇಕಾಗುತ್ತೆ. ಯಾರದೇ ಪ್ರಾಣ ಪ್ರಾಣನೇ, ನಮ್ಮನೆ ಅಣ್ಣ ತಮ್ಮರಿಗೆ ಹೋದ್ರೆ ಪ್ರಾಣ ಹೋಗುತ್ತಲ್ವ. ಅದರಿಂದ ನಾನು ಒಂದು ಒಳ್ಳೆ ಒಂದು ಕೇಳ್ತೀನಿ ಆ ಹೀರೋಗಳಿಗೆ, ತಮ್ಮ ಅಭಿಮಾನಿಗಳಿಗೆ ಸ್ವಲ್ಪ ಅಡ್ವೈಸ್ಗಳನ್ನ ಕೊಡಿ, ಇಂಥ ಸಂದರ್ಭಕ್ಕೆ ಮತ್ತೆ ಕೂಡ ಬರಬಾರ್ದು, ಮತ್ತೆ ಆಗಬಾರ್ದು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಪೊಲೀಸ್ ಎನ್ಕ್ವೈರಿ ನಡೀತಾ ಇದೆ. ನಮ್ಮ ವಾಣಿಜ್ಯ ಮಂಡಳಿ ಇರೋದು ನಾವು ಓನ್ಲಿ ನಿರ್ಮಾಪಕರು ಇದ್ರೆ ಪ್ರದರ್ಶನಕ್ಕೆ ಪ್ರೊಟೆಕ್ಟ್ ಮಾಡೋ ಕೆಲಸ. ಆದ್ರೂ ಕೂಡ ಕಲಾವಿದರನ್ನು ಚರ್ಚೆ ಮಾಡಿ ಕಾನೂನಿನ ಏನು ಚಾರ್ಜ್ ಶೀಟ್ ಆಗುತ್ತಲ್ಲ ಅದ್ರ ಬಗ್ಗೆ FIR ಆದ್ಮೇಲೆ ನೋಡಿದ್ಮೇಲೆ ಯಾರ್ಯಾರು ಕಲ್ಪಿಸ್ತು, ಯಾರ್ಯಾರು ಇನ್ವಾಲ್ವ್ಮೆಂಟ್ ಹೆಂಗಿದೆ, ಯಾವ ಥರ ಇದೆ ಅಂತ ಕೂಲಂಕುಷ ಕೆಲಸ ನೋಡಿದ್ಮೇಲೆ ಈ ಕೆಲಸ ಮಾಡೋದು ಕೆಲಸ ಮಾಡ್ತೀವಿ.
ಸರ್, ಆಲ್ರೆಡಿ FIR ಆಗಿದೆ, ಚಾರ್ಜ್ ಶೀಟ್ ಆಗುತ್ತೆ ಬಿಡಿ ಕಾಮನ್ ಆಗಿ.
FIR ಆಗಿದೆ ಸರ್, ನಮ್ಗೆ ಇನ್ನೂ ಬಂದಿಲ್ಲ. ಯಾರ್ಯಾರು ಇನ್ನು ಫೈನಲ್ ಆಗಿದೆ, 3 ಡೇಸ್ ಆಗುತ್ತೆ. ಆಮೇಲೆ ಡಿಸೈಡ್ ಮಾಡಿ ತಮ್ಗೆ ತಿಳಿಸ್ತೀವಿ. ಪತ್ರಿಕಾಗೋಷ್ಠಿ ಕರೆದು ತಮ್ಮ ಹೇಳೇ ಎಲ್ಲ ಮಾಡ್ತೀವಿ ಸರ್. ಯಾವುದೇ ಕಾರಣಕ್ಕೂ ಯಾವುದಕ್ಕೂ ತಪ್ಪು ಮಾಡಿದ್ರೆ ನಾವು ಕ್ಷಮಿಸಲ್ಲ
ಸರ್, ಒಬ್ಬ ಸೆಲೆಬ್ರಿಟಿ.
ಸರ್. ಯಾರಿಗೆ ಆಗ್ಲಿ ಸರ್, ಪ್ರಾಣ ಪ್ರಾಣ, ನಮ್ಮನೆ ಮಕ್ಕಳು ಹೋದ್ರೆ ಪ್ರಾಣ ಹೋಗೋದು ಬಿಡ್ತಾರನ್ರಿ? ತಪ್ಪು ತಪ್ಪೇ, ನಾವು ತಪ್ಪನ್ನ ಸರಿದೂಗಿಸ್ಕೊಂಡು ಸಮಾಜ ಅದರಿಂದ ತಪ್ಪಾಗಿದೆ, ಅದನ್ನ ಖಂಡಿಸುವಂತ ಕೆಲಸ ನಾವು ಕೂಡ ಮಾಡ್ತಾ ಇದ್ದೀವಿ.
ಸರ್, ಸ್ವಲ್ಪ ಈ ಕಡೆ ತಿರ್ಕೊಂಡು ಮಾತಾಡಿ ಸರ್.
ಯಾರ್ಯಾರು ಅದಕ್ಕೆ ತಪ್ಪಿಸರು ಆ ಶಿಕ್ಷೆ ಕೊಡುವಂತ ಕೆಲಸ ನಮ್ಮ ಪೊಲೀಸರು ಪ್ರಾಮಾಣಿಕವಾಗಿ ಎನ್ಕ್ವೈರಿ ಮಾಡ್ತಾರೆ. ಬಿಟ್ಬಿಡಿ, ಒಂದು ಅವಕಾಶ ಕೊಡಿ, ಸ್ವಲ್ಪ ಕೀಟ ಮಾಡಿ ಅದು ಬರೋ ತನಕ ಸ್ವಲ್ಪ ತಾವು ಕೂಡ ಸಮಾಧಾನ ಆಗಿರಲಿ. ಅದರಿಂದ ನಾವು ಜಾಸ್ತಿ ಮಾತಾಡೋದಕ್ಕೂ ಸುಮ್ಮನೆ ವೈಭವೀಕರಣ ಮಾಡಬೇಡಿ. ಅವರಿಗೆ ಮಾಡಿದ ದೊಡ್ಡ ಕೆಲಸ, ಗಣಂದಾರಿ ಕೆಲಸ ಯಾರು ಅದು ಅಲ್ವಾ? ಮೂರು ನಾವು ಜಾಸ್ತಿ ಪಬ್ಲಿಕ್ ಮಾಡ್ತು ಜಾಸ್ತಿ ತಮಗೆ ಜನ ನೆಕ್ಸ್ಟ್ ಇನ್ನೊಬ್ರಿಗೆ ಇನ್ಸ್ಪಿರೇಷನ್ ಆಗುತ್ತೆ. ಚಿತ್ರರಂಗ ಉಳಿಸ್ಬೇಕಾಗಿದೆ ನಾವು ಇವತ್ತು ಪರಿಸ್ಥಿತಿ ಕನ್ನಡ ಚಿತ್ರರಂಗದ ಬಗ್ಗೆ ಯೋಚನೆ ಮಾಡಬೇಕು ಸರ್. ಸಾಕಷ್ಟು ಸಾವಿರಾರು ಜನ, ಲಕ್ಷ ಸಾವಿರಾರು ಜನ ಕಾರ್ಮಿಕರು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇಷ್ಟು ಜಾಸ್ತಿ ಪಬ್ಲಿಕ್ ನಾಳೆ ಸಿನಿಮಾ ರಂಗಕ್ಕೆ ಯಾರು ಬರಲ್ಲ, ಸಿನಿಮಾ ಥಿಯೇಟರ್ ಯಾರು ಬರಲ್ಲ. ಈಗಾಗಲೇ ಸಿನಿಮಾ ರಂಗ, ಕನ್ನಡ ಚಿತ್ರರಂಗ ಸಾಯ್ತಾ ಇದೆ. ಅದು ಉಳಿಸುವಂತ ಕೆಲಸ ಕೂಡ ನಾವು ಮಾಡಬೇಕು. ಯಾರೋ ಒಬ್ಬ ಮಾಡೋದ ಅಂತೇಳಿ ಚಿತ್ರರಂಗ ಮುಳ್ಸೋಕ್ಕಾಗಲ್ಲ. ಆದ್ರೆ ತಮ್ಮ ದಯವಿಟ್ಟು ಒಂದೆರಡು ಮೂರ್ನಾಲ್ಕು ದಿನ ಸಮಯಾವಕಾಶ ಕೊಡಿ, ಅದೇನು ಮಾಡಬೇಕು ಅಂತ ತಿಳಿಸಿ. Thank you.